Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಮೆಸೇಜಸ್ ಸಹ ಇರುತ್ತೆ. ಸೊ ಇದು ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ವ್ಯಕ್ತಿನ ನೀವು ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡಿದ್ರೆ definitely this reading gonna resonate with you people ಅಂತ ಹೇಳ್ತೀನಿ. ಸೊ ಇಲ್ಲಿ ನಾನು ಟೂ ಕಾರ್ಡ್ಸ್ನ ನಾನು ಕೊಟ್ಟಿದ್ದೀನಿ. ಫಸ್ಟ್ ಕಾರ್ಡ್ ಬಂದು Fool card and second card ಬಂದು ಏಸ್ ಆಫ್ ವ್ಯಾಂಡ್ಸ್. ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ ಫೂಲ್ ಕಾರ್ಡ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. Okay, so first message, you may hold my hand for a while but you hold my heart forever ಅಂತ ಬರ್ತಾ ಇದೆ. ಸೊ ನೀನು ನನ್ನ ಒಂದು ಕೈನ ಒಂದು ಕೆಲವೊಂದು ಗಂಟೆಗಳ ಕಾಲ ಇಟ್ಕೊಳ್ಬೋದು, ಆದರೆ ನಿನ್ನ ನೆನಪುಗಳು ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿರುತ್ತೆ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನೀವು ಅಂತ ಅಂದ್ರೆ ಡೆಫಿನೆಟ್ಲಿ ಒಂದು ಒಳ್ಳೆ ಒಪಿನಿಯನ್ ಇದೆ, ಒಳ್ಳೆ ಥಾಟ್ ಇದೆ, ಪಾಸಿಟಿವ್ ಆಗಿದ್ದಾರೆ, ಪ್ರೀತಿನಲ್ಲಿದ್ದಾರೆ, ಕೇರ್ನ ತೋರಿಸ್ತಾ ಇದೆ. ಸೊ ಅವ್ರು ಹೇಳ್ತಾ ಇದ್ದಾರೆ, ನೀವು ಅವರ ಕೈನ ಕೆಲವೊಂದು ಗಂಟೆ ಇಟ್ಕೊಳ್ಬೋದು, ಆದರೆ ನಿಮ್ಮ ನೆನಪುಗಳು ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿರತ್ತೆ ಅಂತ ಇಲ್ಲಿ ನಿಮ್ಗೆ ಮೆಸೇಜಸ್ ಬರ್ತಾ ಇದೆ. Okay, so second message, I don't know where my life is going but I hope I get there with you ಅಂತ ಬರ್ತಾ ಇದೆ. ಸೊ ಅವ್ರಿಗೆ ಗೊತ್ತಿಲ್ಲ ಅವರ ಜೀವನ ಹೇಗೆ ಹೋಗ್ತಾ ಇದೆ ಅಂತ, ಆದರೆ ಅವ್ರಿಗೊಂದು ಒಂದು ನಂಬಿಕೆ ಇದೆ, ಒಂದು ಹೋಪ್ ಇದೆ. ನನ್ನ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ, ನನ್ನ ಜೀವನ ಎಷ್ಟೇ ಕಷ್ಟ ಬಂದ್ರು ಸುಖ ಬಂದ್ರು ನೀನು ನನ್ನ ಜೊತೆಗೆ ಇರ್ತೀಯ ಅನ್ನೋದು ನನಗೆ ಇಲ್ಲಿ ನಂಬಿಕೆ ಇದೆ ನಿನ್ನ ಮೇಲೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. So this person is having a hope. So ನಂಬಿಕೆ ಇದೆ, ಹೋಪ್ ಇದೆ, ಒಂದು ಭರವಸೆ ಇದೆ. ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ದೂರ ನಾನು ಹೋದ್ರೂ ಕೂಡ ನೀನು ನನ್ನ ಜೊತೆಗೆ ಟ್ರಾವೆಲ್ ಮಾಡ್ತೀಯ, ನೀನು ನನ್ನ ಜೊತೆಗೆ ದಾರಿ ಉದ್ದಕ್ಕೂ ನನ್ನ ಒಟ್ಟಿಗೆ ಬರ್ತೀಯ ಅನ್ನೋ ಒಂದು ನಂಬಿಕೆ ನಾನು ಇಟ್ಟಿದ್ದೀನಿ ನಿನ್ನ ಮೇಲೆ. ಇದು ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಮೇಲೆ ತುಂಬಾ ಭರವಸೆ ಇದೆ, ನಂಬಿಕೆ ಇದೆ, ಪ್ರೀತಿ ಇದೆ, ರೆಸ್ಪೆಕ್ಟ್ ಇದೆ, ಅಷ್ಟೇ ಗೌರವ ಕೂಡ ಇದೆ. <coughs> ಸಾರಿ.
I choose you and I will over and over and over without pause, without a doubt, in a heartbeat I keep choosing you ಅಂತ ಬರ್ತಾ ಇದೆ. ಸೊ ನೀವು ಅವರ ಜೀವನದಲ್ಲಿ ಎಷ್ಟೇ ದೂರ ಹೋಗ್ತಾ ಇದ್ರು ಕೂಡ, ಅಥವಾ ಆ ಒಂದು ವಿಧಿ ನಿಮ್ಮನ್ನ ಎಷ್ಟೇ ದೂರ ಮಾಡ್ತಾ ಇದ್ರು ಕೂಡ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಹುಡ್ಕೊಂಡು ಬಂದೇ ಬರ್ತಾರೆ, ನಿಮ್ಮನ್ನ ಚೇಸ್ ಮಾಡ್ತಾನೆ ಇರ್ತಾರೆ. ಯಾವಾಗ್ಲೂ ಕೂಡ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ತಾನೆ ಇರ್ತೀನಿ, ಯಾವುದೇ ರೀತಿ ನನಗೆ ಡೌಟ್ ಇಲ್ಲ, ನಿನ್ಗೂ ಕೂಡ ಯಾವುದೇ ರೀತಿ ಡೌಟ್ ಬೇಡ. ಸೊ ನಾನು ಯಾವಾಗ್ಲೂ ನಿನ್ನನ್ನೇ ಆಯ್ಕೆ ಮಾಡ್ಕೊಳ್ಳೋದು, ನಾನೇ ನಿನ್ನ ಆರಿಸ್ಕೊಳ್ತೀನಿ, ಲೈಫ್ ಪಾರ್ಟ್ನರ್ ಆಗಿ ನಿನ್ನನ್ನ ಮಾತ್ರ ಚೂಸ್ ಮಾಡ್ತೀನಿ. ಅದು ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಒಂದು ಚಾಲೆಂಜಿಂಗ್ ಎದುರಾಗ್ಲಿ, ಸೊ ನಾನು ನಿನ್ನ ಪಡ್ಕೊಳ್ತೀನಿ ಅಂತ ಇಲ್ಲಿ ಬರ್ತಾ ಇದೆ. Okay, so next, I am wearing the smile you gave me ಅಂತ ಬರ್ತಾ ಇದೆ. ಸೊ ನಿಮ್ಮ ಒಂದು ಏನಂತ ಹೇಳ್ತಾರೆ, ಲೈಕ್ ಏನೋ ಆ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಖುಷಿನ ಕೊಟ್ಟಿದ್ದೀರಾ, ಅವರ ಒಂದು ಟ್ರೂ ಹ್ಯಾಪಿನೆಸ್ಸೇ ನೀವು. ಸೊ ಯಾವಾಗ್ಲೂ ಕೂಡ ಅವರು ನಗ್ನಗ್ತಾ ಇರ್ತಾರೆ, ಖುಷಿ ಖುಷಿ ಆಗಿರ್ತಾರೆ. ಈ ಒಂದು ಖುಷಿಗೆ, ಆ ಒಂದು ನಗುಗೆ ನೀವೇ ಕಾರಣ ಇಲ್ಲಿ. ಅದಕ್ಕೆ ನಾನು ಯಾವಾಗ್ಲೂ ನಗ್ತಾ ಇರ್ತೀನಿ, ಖುಷಿ ಖುಷಿಯಾಗಿರ್ತೀನಿ. ನನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ I am smiling ಅಂದ್ರೆ ಓನ್ಲಿ because of you ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so beautiful. Next, my favourite places inside your hug ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ ಆಗಿ ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ, ಈ ಒಂದು ಮೊಮೆಂಟ್ ಅಲ್ಲಿ this person need a hug ಅಂತ ಹೇಳ್ಬೋದು. ಸೊ ನಿಮ್ಮನ್ನ ಹಗ್ ಮಾಡ್ಕೊಳ್ಳೋಕೆ ಅವ್ರ ಇಂಟ್ರೆಸ್ಟ್ ಇದೆ. And definitely this person feels ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಅಂದ್ರೆ ನಿನ್ನ ಒಂದು ಹಗ್ ಮಾಡಿದಾಗ ಆ ಒಂದು ವಾರ್ಮ್ ಬರುತ್ತಲ್ಲ, ಆ ಒಂದು ವಾರ್ಮ್ತ್ ಏನಿರುತ್ತೆ, that is my favourite place ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so final message, you are my favourite human ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಜೀವನದಲ್ಲಿ ಯಾರಾದ್ರೂ ಒಂದು ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ, ಫೇವ್ರೆಟ್ ಆದಂತ ಒಂದು ಪರ್ಸನಾಲಿಟಿ ಇದೆ ಅಂದ್ರೆ ಅದು ನೀವು ಮಾತ್ರ. ಅದಕ್ಕೆ ಇಲ್ಲಿ you are my favourite human ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಗೈಡೆನ್ಸ್ ಏನ್ ಬರ್ತಾ ಇದೆ ನಿಮ್ಮ ಒಂದು ಕನೆಕ್ಷನ್ಗೆ ಮತ್ತೆ ನಿಮ್ಮ ರಿಲೇಶನ್ಶಿಪ್ಗೆ ಮತ್ತೆ ನಿಮ್ಗೆ ನಿಮ್ಮ ವ್ಯಕ್ತಿಗೆ ಅಂತ ನೋಡೋಣ. Okay, so I take one more card. So bottom of the card ಕೂಡ ವೆಯ್ಟ್ ಅಂತ ಬರ್ತಾ ಇದೆ. So within the next few weeks and wait and there is something better ಅಂತ ಬರ್ತಾ ಇದೆ. ಸೊ I think ಎಲ್ಲೋ ಒಂದು ಕಡೆ ಇಲ್ಲಿ ಎಲ್ಲರೂ ವಿಡಿಯೋಸ್ನ ನೋಡ್ತಾ ಇರೋದ್ರಿಂದ ಒಬ್ಬೊಬ್ಬರಿಗೆ ಒಂದೊಂದು ಮೆಸೇಜಸ್ ಬರ್ತಾ ಇದೆ. So there is something better ಅಂತ ಹೇಳ್ಬೋದು. First message which I got. So first message there is something better ಅಂತ ಬಂದಿದೆ ಅನ್ನುವಾಗ I can say ಒಂದು ವ್ಯಕ್ತಿಗೋಸ್ಕರ ನೀವೇನಾದ್ರೂ ವೆಯ್ಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ವೆಯ್ಟ್ ಮಾಡೋದ್ರಲ್ಲಿ ನಿಮ್ಗೆ ವರ್ತ್ ಇದೆ. ಇಲ್ಲ ನಂಗೆ ವೆಯ್ಟ್ ಮಾಡೋದಿಕ್ ಆಗೋದಿಲ್ಲ, I need a new person in my life ಅಂದ್ರೂ ಕೂಡ you are having an option. So because there is something better, wait. ಎರಡು ಬಂದಿರೋದ್ರಿಂದ ಈ ಒಂದು ವ್ಯಕ್ತಿನೇ ಬೇಕು ನಿಮ್ಮ ಲೈಫ್ ಪಾರ್ಟ್ನರ್ ಆಗಿ, ಅಥವಾ ಈ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತೀನಿ ಅಂದ್ರೆ you can wait.
ಇಲ್ಲ ನಂಗೆ ವೇಟ್ ಮಾಡೋದಕ್ಕಾಗಲ್ಲ, I need a new person, I need a very good person ಅಂತ ಅಂದ್ರೆ there is something better. ನಿಮ್ಮ ಲೈಫಲ್ಲಿ ಆಯ್ಕೆಗಳಿದೆ. ಸೊ ಈ ಒಂದು ವ್ಯಕ್ತಿನ ಹೊರತುಪಡಿಸಿ ಬೇರೆ ಒಬ್ಬ ವ್ಯಕ್ತಿನೂ ಕೂಡ ನಿಮ್ಮ ಜೀವನದಲ್ಲಿ ಪ್ರವೇಶ ಆಗ್ತಾ ಇದ್ದಾರೆ, which is far better than this person. ಇದನ್ನ ಇಲ್ಲಿ ಹೇಳ್ಬೋದು. So within the next few weeks ಅಂತ ಬರ್ತಾ ಇದೆ. ಸೊ ಮೇ ಬಿ ನೀವು ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ರೆ ಆ ಒಂದು ವ್ಯಕ್ತಿ ಮುಂದೆ ಬರುವಂತಹ ವಾರಗಳಲ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ ಅದು ಫುಲ್ಫಿಲ್ ಆಗೋದು ಮುಂದೆ ಬರುವಂತಹ ವಾರಗಳಲ್ಲೇ ನಿಮ್ಗೆ ಫುಲ್ಫಿಲ್ ಆಗ್ಬಹುದು. ಅಥವಾ you are there something better. I can sense that ಏನಂತ ಅಂದ್ರೆ ನಿಮ್ಮ ಒಂದು ವ್ಯಕ್ತಿನ ಹೊರತುಪಡಿಸಿ ಬೇರೊಬ್ಬ ವ್ಯಕ್ತಿ ನಿಮ್ ಲೈಫಲ್ಲಿ ಬರ್ತಾ ಇದ್ದಾರೆ ಅಂತ ನಾನು ಹೇಳೋದಲ್ಲ. Maybe you will meet within the next few weeks ಎಲ್ಲ ಒಂದು ಹೊಸ ವ್ಯಕ್ತಿನ ನೀವು ಭೇಟಿ ಮಾಡ್ಬೋದು. ಸೊ ಇದೆಲ್ಲ ಚಾನ್ಸಸ್ ಇದೆ. ಸೊ ನೋಡಿ ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳುತ್ತೆ ಅಂಡ್ ಪಾಸಿಟಿವ್ ಆಗಿದ್ದು ಬಿಲೀವ್ ಮಾಡಿ, ಯಾವ್ಯಾವ ತರ ನಿಮಗ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ಬೋದು. So God bless you guys. Guys, ಯಾರೆಲ್ಲ ಏಸ್ ಆಫ್ ವ್ಯಾಂಡ್ಸ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ. So let's shuffle the cards. Okay, so first message, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ನೀನೇ ನನ್ನ ನಿಜವಾದ ಪ್ರೀತಿ, ನೀನೇ ನನ್ನ ನಿಜವಾದ soulmate, you are my everything, ನೀನೇ ನನ್ನ ಇಡೀ ಸರ್ವಸ್ವ, ಎಲ್ಲನೂ ಕೂಡ ನೀನೇ ನನ್ನ ಜೀವನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ this person is thinking like that. So you are my true love, my soulmate, my everything, ನೀನೇ ನನ್ನ ಜೀವನ, ಜೀವ, ಸರ್ವಸ್ವ, ಪ್ರತಿಯೊಂದೂ ಕೂಡ ನನ್ನ ಜೀವನದಲ್ಲಿ ನೀನೇ ಅಂತ ಇಲ್ಲಿ ಬರ್ತಾ ಇದೆ. So beautiful message. Okay, so only you can give me that feeling ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಜೀವನದಲ್ಲಿ ಯಾರಾದ್ರೂ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ, ಕೇರ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ. ಸೊ ಆ ಒಂದು ವ್ಯಕ್ತಿಗೆ ಗೊತ್ತಾಗ್ಬಿಡುತ್ತೆ ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾರೆ, ಯಾರು ತೋರಕ್ಕೆ ಪ್ರೀತಿನ ತೋರಿಸ್ತಾ ಇದ್ದಾರೆ ಅನ್ನೋದೆಲ್ಲ ಡಿಫ್ರೆನ್ಸ್ ಆ ಒಂದು ವ್ಯಕ್ತಿಗೆ ಗೊತ್ತಿದೆ. ಸೊ ಯಾರಾದ್ರೂ ಅವ್ರಿಗೆ ಪ್ರೀತಿ ಮಾಡ್ತಾ ಇದೀನಿ ಅಂತ ಬಂದ್ರೆ ಆ ಒಂದು ಫೀಲಿಂಗ್ಸ್ ಅವ್ರಿಗೆ ಅಟ್ರಾಕ್ಟ್ ಆಗಲ್ಲ. ಬಟ್ ನೀವೇನ್ ಪ್ರೀತಿನ ಕೊಡ್ತಾ ಇದ್ರ, ನೀವೇನ್ ಕೇರ್ನ ತೋರಿಸ್ತಾ ಇದ್ರ, ಅದೇ ಎಲ್ಲೋ ಒಂದ್ ಕಡೆ ಅವ್ರಿಗೆ ಜೆನ್ಯೂನ್ ಅಂತ ಅನ್ಸುತ್ತೆ, ತುಂಬಾನೇ ಆನೆಸ್ಟಿಯಿಂದ ಬರ್ತಾ ಇದೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇದ್ರೆ, ನನಗೆ ಯಾರಾದ್ರೂ ಒಂದು ಫೀಲಿಂಗ್ ನ ಕೊಡ್ತಾ ಇದ್ರೆ, ಆ ಒಂದು ಫೀಲಿಂಗ್ ನನ್ಗೆ ಇಷ್ಟ ಆಗ್ತಾ ಇದೆ, ಆ ಒಂದು ವೈಬ್ರೇಷನ್ ಅಂದ್ರೆ ಅದು ನೀನ್ ಮಾತ್ರ, ನಿನ್ನ ಫೀಲಿಂಗ್ಸ್ ಮಾತ್ರ ನನ್ಗೆ ಅಟ್ರಾಕ್ಟ್ ಆಗತ್ತೆ ಅನ್ನೋ ರೀತಿನಲ್ಲಿ ಒಂದು ಮೆಸೇಜಸ್ ಬರ್ತಾ ಇದೆ. Okay, so next, You are that part of me I always need ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ ನೀವು ಒಂದು ಅರ್ಧ ಭಾಗ ಆಗಿದ್ದೀರಾ. ಈ ಒಂದು ಅರ್ಧ ಭಾಗ ಅವರ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಅದ್ರ ಜೊತೆಗೆ ನನ್ನ ಜೀವನದಲ್ಲಿ ಯಾವಾಗ್ಲೂ ನನಗೆ ಬೇಕು ನೀನು ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗ್ಲೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅವ್ರಿಗೆ ಫೀಲ್ ಆಗತ್ತೆ, ಸೊ ನನ್ನ ಜೀವನದಲ್ಲಿ ಈ ಒಂದು ವ್ಯಕ್ತಿ ಏನೇ ಆದ್ರೂ ಕೂಡ ಅವ್ರು ನನ್ನ ಲೈಫಲ್ಲಿ ಇರಬೇಕು, ನನ್ನ ಜೊತೆಗೆ ಬಾಳ್ಬೇಕು, ನನ್ನ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು, I need this person in my life. ಯಾವಾಗ್ಲೂ ಕೂಡ ಅವ್ರು ಅದನ್ನ ಪ್ರಾರ್ಥನೆಗಳನ್ನ ಮಾಡ್ಬೋದು ಅಥವಾ ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. So this person always keep thinking ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕು ಇರಬೇಕು ಅಂತ. ಸೊ ಈ ಒಂದು ಲೈಫಲ್ಲಿ ನೀವಿರೋದು ಅವರ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಇದು ತುಂಬಾನೇ ಇಲ್ಲಿ ಮುಖ್ಯ ಆಗತ್ತೆ ಆ ಒಂದು ವ್ಯಕ್ತಿಗೆ ನಿಮ್ಮ ವಿಚಾರದಲ್ಲಿ. Okay, so next, being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ, ಲೈಫಲ್ಲಿ ನಾನು ಬೆಳಗ್ಗೆ ಎದ್ದೇಳ್ತಾ ಇದ್ದೀನಿ, ನಿನಗೋಸ್ಕರ ಒಂದು ಸಂಬಂಧದಲ್ಲಿ ಇದ್ದೀನಿ ಅಂತ ಅಂದ್ರೆ ಅದು ತುಂಬಾನೇ ವರ್ತ್ ಇದೆ ಅಂತ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ ತುಂಬಾನೇ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮೇ ಬಿ ಅವರ ಜೀವನದಲ್ಲಿ ನೀವೊಂದು ಹೊಸ ವ್ಯಕ್ತಿ ಆಗಿರ್ಬೋದು, ಸೊ ಹೊಸ ಲವ್ ಆಗಿದ್ದೀರಾ. ಸೊ ಅವರ ಲೈಫಲ್ಲಿ ತುಂಬಾ ಸತಿ ಅವ್ರಿಗೆ ಲವ್ ಅಂತ ಬಂದಾಗ ಫೇಲ್ಯೂರ್ಸ್ ಆಗಿದೆ. ಸೊ ಅವ್ರಿಗೆ ನೀವು ಅವ್ರ ಲೈಫಲ್ಲಿ ಸಿಕ್ಕಿದಾಗ, ಭೇಟಿ ಆದಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ ದಟ್ ಈ ಒಂದು ವ್ಯಕ್ತಿಗೋಸ್ಕರ ನಾನೇನ್ ಜೀವನದಲ್ಲಿ ಬಾಳ್ತಾ ಇದ್ದೀನಿ, ಅದೆಲ್ಲೋ ಒಂದ್ ಕಡೆ ವರ್ತ್ ಇದೆ, ಬೆಲೆ ಇದೆ ಅದಕ್ಕೆ. ಸೊ ಅದು ವೇಸ್ಟ್ ಆಗ್ತಾ ಇಲ್ಲ. ಇವ್ರ ಜೊತೆ ಇವ್ರು ನಂಗೆ ಸಿಕ್ಕದ್ಮೇಲೆ ನಂಗೆ ಪ್ರತಿ ದಿನನೂ ನಾನೇನ್ ಎದ್ದೇಳ್ತಾ ಇದ್ದೀನಿ, ನಾನೇನ್ ಈ ಒಂದು ವ್ಯಕ್ತಿ ಜೊತೆಗೆ ಲೈಫ್ ನ ಲೀಡ್ ಮಾಡ್ತಾ ಇದ್ದೀನಿ, it is definitely going to be worth. ಇದು ತುಂಬಾನೇ ಬೆಲೆ ಇದೆ, ಈ ಒಂದು ಪ್ರೀತಿಗೆ ತುಂಬಾನೇ ಬೆಲೆ ಇದೆ, ತುಂಬಾನೇ ಶಕ್ತಿ ಇದೆ ನಿಮ್ಮ ಪ್ರೀತಿಗೆ. There is always a respect from this person, ಇದು ಇಲ್ಲಿ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ಮನ್ಸಾರೆ ಪ್ರೀತಿ ಮಾಡಿದ್ದಾರೆ. Okay, so last and final message, I am happiest when I am right next you ಅಂತ ಬರ್ತಾ ಇದೆ. ಸೊ ನನ್ನ ಖುಷಿಗೆ ಕಾರಣ ಏನ್ ಗೊತ್ತಾ, ನೀನು ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ನೀನು ಇರ್ತೀಯ ಅಂದ್ರೆ ಡೆಫಿನೆಟ್ಲಿ ನಾನು ತುಂಬಾನೇ ಖುಷಿಯಾಗಿರ್ತೀನಿ, ಹ್ಯಾಪಿ ಆಗಿರ್ತೀನಿ. I am most happiest person when you are with me ಅಂತ ಇಲ್ಲಿ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ ಅವ್ರಿಗೆ ಖುಷಿ ಇರಬೇಕು ಅಂದ್ರೆ ನೀವು ಅವರ ಜೀವನದಲ್ಲಿ ಇರಬೇಕು, ಅವರು ಖುಷಿಯಾಗಿರ್ಬೇಕಂದ್ರೆ ನೀವು ಅವರ ಲೈಫಲ್ಲಿ ಇರಬೇಕು. ಸೊ ಪ್ರತಿಯೊಂದೂ ಕೂಡ this person is calculating ಅಂತ ಹೇಳ್ಬೋದು. ಸೊ ತುಂಬಾ ನಿಮ್ಮ ಮೇಲೆ ಗೌರವ ಇದೆ, ಪ್ರೀತಿ ಇದೆ, ಪಾಸಿಟಿವಿಟಿ ಆಗಿ ಯಾವಾಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾ, ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಇದ್ರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮ್ಮ ವ್ಯಕ್ತಿಗೆ ಮತ್ತೆ ನಿಮ್ಗೆ ಅಂತ ನೋಡೋಣ.
So take action ಅಂತ ಒಂದು ಮೆಸೇಜ್ ಬರ್ತಾ ಇದೆ. Okay, so let me shuffle one more card. Okay, no. So meditation bring answer ಅಂತ ಲಾಸ್ಟ್ ಮೆಸೇಜ್ ಬರ್ತಾ ಇದೆ. Okay, so first take action, no, meditation bring answers. So first take action ಅಂತ ಬರ್ತಾ ಇದೆ. ಮೇ ಬಿ ನೀವು ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನೀವೇನು ಆಕ್ಷನ್ ತಗೊಳ್ತಾ ಇಲ್ಲ ಅಥವಾ ಆಕ್ಷನ್ ತಗೊಳ್ಬೇಕು ಅಂತ ನಿಮ್ಗೆ ಫೀಲ್ ಆಗ್ತಾ ಇದೆ. ಈ ಒಂದು ಆಕ್ಷನ್ ತಗೊಂಡ್ರೆ ನನ್ನ ವ್ಯಕ್ತಿ, ನನ್ನ ರಿಲೇಶನ್ಶಿಪ್ ಸರಿ ಹೋಗುತ್ತೆ, ಈ ಒಂದು ಸಿಚುಯೇಷನ್ ಸರಿ ಹೋಗುತ್ತೆ ಅಂತ ನಿಮ್ಗೆ ಫೀಲ್ ಆಗ್ತಾ ಇದ್ರೆ ಡೆಫಿನೆಟ್ಲಿ ಟೇಕ್ ಅನ್ ಆಕ್ಷನ್, ಅಥವಾ this is the right time to take an action for this connection ಅಂತ ಹೇಳ್ಬೋದು. ಆಕ್ಷನ್ನೇ ತಗೊಂಡಿಲ್ಲ ಅಂದ್ರೆ ಈ ಒಂದು ಕನೆಕ್ಷನ್ ಹೇಗೆ ಫಾರ್ವರ್ಡ್ ಆಗಿ ಮೂವ್ ಆಗತ್ತೆ? ಸೊ ಅದಕ್ಕೆ ಆಕ್ಷನ್ ತಗೊಳ್ಳಿ ಅಂತ ಬರ್ತಾ ಇದೆ. ಸೊ ನೋ ಅಂತ ಬರ್ತಾ ಇದೆ. ಮೇ ಬಿ ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ನೀವೇನ್ ಥಿಂಕ್ ಮಾಡ್ತಾ ಇದ್ರೆ ಒಂದು ವ್ಯಕ್ತಿ ಬಗ್ಗೆ, ಅದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ಬೋದು, ಅಥವಾ ನೀವು ಯೋಚನೆ ಮಾಡುವಂತ ರೀತಿ ಅದು ಸರಿಯಾಗಿ ಇಲ್ಲದೆ ಇರ್ಬೋದು. ಸೊ ಅದಕ್ಕೆ ನೋ ಅಂತ ಬರ್ತಾ ಇದೆ. Okay, so meditation brings answer. So ನೀವು ಮೆಡಿಟೇಟ್ ಮಾಡೋದ್ರಿಂದ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗುತ್ತೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. I think ನಿಮ್ಗೆ ತುಂಬಾನೇ ಸ್ಪಿರಿಚುವಲ್ ಅಲ್ಲಿ ನೀವು ಗ್ರೋ ಆಗ್ತಾ ಇದ್ದೀರಾ, ಸ್ಪಿರಿಚುವಲ್ ಅಲ್ಲಿ ನೀವು ತುಂಬಾನೇ ಇಂಟ್ಯೂಟಿವ್ ಆಗಿದ್ದೀರಾ. ಸೊ ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ನೀವು ಇನ್ನೂ ಮೆಡಿಟೇಷನ್ ಮತ್ತೆ ನೀವು ತುಂಬಾನೇ ಗಂಭೀರವಾಗಿ ಇದನ್ನ ನೀವು ಸ್ಪಿರಿಚುವಲ್ ಲೈನ್ಗೆ ಬಂದು ನೀವು ಮೆಡಿಟೇಷನ್ ಎಲ್ಲ ಮಾಡಿ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ನಿಮ್ಮ ಎಲ್ಲಾ ಪ್ರಶ್ನೆಗೆ ಉತ್ತರಗಳು ನಿಮ್ಮ ಮೆಡಿಟೇಷನ್ ಮುಖಾಂತರನೇ ಸಿಗತ್ತೆ ಅಂತ ಬರ್ತಾ ಇದೆ. So God bless you guys.